CM Siddaramaiah ಭಾಗಿಯಾಗಿದ್ದಂತಹ ಕಾರ್ಯಕ್ರಮದಲ್ಲಿನೇ ಭದ್ರತಾ ಲೋಪ ಆಗಿದೆ. ಸಿಎಂಗೆ ಶಾಲನ್ನ ಹಾಕುವುದಕ್ಕೆ ವೇದಿಕೆಗೆ ಒಬ್ಬ ಯುವಕ ನುಗ್ಗಿದಂತಹ ಘಟನೆಯಾಗಿದೆ. ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವದ ದಿನಾಚರಣೆ ಇವತ್ತು. ಸರ್ಕಾರದಿಂದ ದಿನಾಚರಣೆಯನ್ನ ಆಚರಿಸಲಾಗ್ತಾ ಇತ್ತು, ಕಾರ್ಯಕ್ರಮ ಇತ್ತು. ವಿಧಾನಸೌಧದ ಮುಂಭಾಗ ಇರುವಂತಹ ಸ್ಟೇರ್ ಕೇಸ್ ಮೇಲೆ, ಮೆಟ್ಟಿಲುಗಳ ಮೇಲೆ ಭವ್ಯವಾದಂತಹ ವೇದಿಕೆಯನ್ನು ನಿರ್ಮಾಣ ಮಾಡಲಾಗಿತ್ತು. ಸಿಎಂ siddaramaiahನವರ ನೇತೃತ್ವದಲ್ಲಿ ಕಾರ್ಯಕ್ರಮ ನಡೀತಾ ಇತ್ತು. ಭದ್ರತಾ ಲೋಪ ಆಗಿದೆ ಈ ಕಾರ್ಯಕ್ರಮದಲ್ಲಿ. ಸಿಎಂಗೆ ಶಾಲನ್ನು ಹಾಕುವುದಕ್ಕೆ ವೇದಿಕೆಗೆ ಯುವಕ ಏಕಾಏಕಿ ನುಗ್ಗಿದ್ದಾನೆ. ಕೂಡಲೇ ಅಲರ್ಟ್ ಆದಂತ ಪೊಲೀಸರು, ಅಂಗರಕ್ಷಕರು ಯುವಕನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ ನಾವು ಯಾವ ರೀತಿಯಾಗಿ ಭದ್ರತಾ ಲೋಪದ ಜೊತೆಗೆ ಗಲಿಬಿಲಿಯನ್ನುಂಟು ಮಾಡಿದ್ದ ಕ್ಷಣಕಾಲ ಅಂತ. ಆ ಯುವಕ ಏಕಾಏಕಿಯಾಗಿ ವೇದಿಕೆ ಮಧ್ಯಭಾಗದಲ್ಲಿ ಹತ್ತಿ ಈ ರೀತಿಯಾಗಿ ಆತಂಕವನ್ನ ಸೃಷ್ಟಿ ಮಾಡಿದ್ದ.
ಆಚರಣೆಯನ್ನು ಮಾಡಿರ್ತಕ್ಕಂಥ ನಿಮ್ಗಳಿಗೆ ಧನ್ಯವಾದಗಳನ್ನು ಹೇಳಿ, ಸ್ವತಂತ್ರ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ, ಪ್ರಜಾಪ್ರಭುತ್ವದ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ ಶುಭವನ್ನ ಕೋರಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ನಡೀತಾ ಇತ್ತು. ಸರ್ಕಾರದಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ವಿಧಾನಸೌಧದ ಮುಂಭಾಗ ಮೆಟ್ಟಿಲುಗಳ ಮೇಲೆ ಭವ್ಯವಾದಂತಹ ವೇದಿಕೆ ನೋಡ್ತಾ ಇದ್ದೀವಿ ನಾವು. ಆ ವೇದಿಕೆ ಮುಂಭಾಗದಲ್ಲಿ ಕುಳಿತಂತ ಜನರಲ್ಲಿ ಇದ್ದಂತ ಒಬ್ಬ ವ್ಯಕ್ತಿ ಏಕಾಏಕಿಯಾಗಿ ಈ ರೀತಿಯಾಗಿ ವೇದಿಕೆ ಮೇಲೆ ನುಗ್ಗಿ ಕ್ಷಣಕಾಲ ಆತಂಕವನ್ನ ವ್ಯಕ್ತಪಡಿಸಿದ್ದ, ಸೃಷ್ಟಿ ಮಾಡಿದ್ದ. ಸಿಎಂ siddaramaiahನವರು ಕೂಡ ಗಲಿಬಿಲಿಯಾದರು ಕ್ಷಣಕಾಲ. ವೇದಿಕೆಗೆ ನುಗ್ಗಿದಂತ ವ್ಯಕ್ತಿ ಹೆಸರು ಮಹಾದೇವ್ ನಾಯಕ್. ಸಿಎಂ ಮೇಲೆ ಅಭಿಮಾನದಿಂದ ಈ ವ್ಯಕ್ತಿ ಶಾಲನ್ನ ಹಾಕೋದಕ್ಕೆ ಹೋಗಿದ್ನಂತೆ ಆ ಯುವಕ ಹೇಳಿದ್ದಾನೆ. ಸಿಎಂಗೆ ಶಾಲು ಹಾಕಲು ಹೋದೆ ಅಂತ ಯುವಕ ಹೇಳಿದ್ದಾನೆ. ವಿಧಾನಸೌಧ ಪೊಲೀಸರ ಮುಂದೆ ಯುವಕನ ಹೇಳಿಕೆ ಇದು. ಬನಶಂಕರಿ ಮೂಲದ ಮಹಾದೇವ್ ನಾಯಕ್ ಹುಚ್ಚು ಸಾಹಸಕ್ಕೆ ಮುಂದಾದಂತ ಯುವಕ. ಒಂದು ವಾರದಿಂದ ಸಿಎಂಗೆ ಶಾಲನ್ನು ಹಾಕೋದಕ್ಕೆ ಪ್ಲಾನ್ ಮಾಡಿದ್ನಂತೆ. ವಾರದಿಂದ ವಿಧಾನಸೌಧದ ಸುತ್ತ ಓಡಾಡಿದ್ದ ಯುವಕ. ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ ಈ ಮಹಾದೇವ್ ಕನಕಪುರ ತಾಲೂಕು ಚಾಮುಂಡಿಪುರ ಗ್ರಾಮದ ಯುವಕ. ಬೆಂಗಳೂರಲ್ಲಿ ನೆಲೆಸಿದ್ದಾನೆ. ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದ. ಕಳೆದ ಒಂದು ವಾರಗಳಿಂದ ವಿಧಾನಸೌಧದ ಸುತ್ತಮುತ್ತ ಓಡಾಡ್ತಾ ಇದ್ದ. ಶಾಲನ್ನ ಹಾಕೋದಕ್ಕೆ ಪ್ಲಾನ್ ಮಾಡಿದ್ನಂತೆ. ಈತನನ್ನ ವಶಕ್ಕೆ ಪಡೆದುಕೊಂಡು ಪೊಲೀಸರು ವಿಚಾರಣೆ ಮಾಡ್ತಾರೆ. ಆಗ ಬಾಯ್ ಬಿಟ್ಟಿದ್ದಾನೆ, ಯಾಕೆ ಹೀಗೆ ಮಾಡಿದೆ ಅಂತ. ಆಗ ಹೇಳಿರುವಂಥದ್ದು, ಸಿಎಂ ಮೇಲೆ ನನಗೆ ಅಭಿಮಾನ ಇದೆ, ಹಾಗಾಗಿ ಶಾಲನ್ನ ಹಾಕೋದಕ್ಕೆ ಹೋಗಿದ್ದೆ ಅಂತ. ಒಂದು ವಾರದಿಂದ ಪ್ಲಾನ್ ಮಾಡಿದ್ದಂತೆ ಸಿಎಂಗೆ ಶಾಲನ್ನ ಹಾಕೋದಕ್ಕಾಗಿ.
ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಚೇತನ್, ಅಭಿಮಾನ ಅತಿರೇಕಕ್ಕೆ ಹೋಗಬಾರದು, ಅಭಿಮಾನ ಇರೋದನ್ನ ತೋರಿಸೋದಕ್ಕೆ ದಾರಿಗಳಿರುತ್ತೆ, ಆದ್ರೆ ಈ ರೀತಿಯಾಗಿ ಮಾಡೋದು ಸರಿಯಲ್ಲ. ಈ ರೀತಿಯಾದಂತಹ ಹುಚ್ಚು ಸಾಹಸ ಯಾಕಂತೆ ಒಂದಿಷ್ಟು ಹೇಳಿಕೆಗಳನ್ನ ಕೊಟ್ಟಿದ್ದಾನ ಯುವಕ, ಏನ್ ಡೀಟೇಲ್ಸ್ ಇದೆ?
ಅರುಣ್, ಇವಾಗ ಆಲ್ರೆಡಿ ವಿಧಾನಸೌಧ ಪೊಲೀಸರ ಮುಂದೆ ಮಹಾದೇವ್ ನಾಯಕ್ ಅಂತ ಏನಿದ್ದಾನೆ, 24 ವರ್ಷದ ಮಹಾದೇವ್ ನಾಯಕ್ ಒಂದಷ್ಟು ಹೇಳಿಕೆಗಳನ್ನ ಕೊಟ್ಟಿರುವಂತದ್ದು. ಅಂದ್ರೆ ಇವತ್ತು ಏನ್ ಕಾರ್ಯಕ್ರಮ ನಡೀತಿರುತ್ತೆ, ಈ ವೇಳೆ ಏಕಾಏಕಿ ನುಗ್ಗಿ ಅಲ್ಲಿ ಶಾಲನ್ನ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾರೆ. ಇಮಿಡಿಯೇಟ್ಲಿ ಅಲ್ಲಿರುವಂತಹ ಸಿಎಂ ನ ಎಸ್ಕಾರ್ಟ್ ಸಿಬ್ಬಂದಿ ಏನಿದ್ದಾರೆ ಆತನನ್ನ ವಶಕ್ಕೆ ಪಡೆದು ವಿಧಾನಸೌಧ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿರುವಂತದ್ದು. ಅಂದ್ರೆ ಆತನ ಬೇಸಿಕ್ ಡೀಟೇಲ್ಸ್ ಎಲ್ಲವನ್ನು ಕೂಡ ಪೊಲೀಸರು ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಆತ ಟೊಯೋಟಾ ಕಂಪ್ನಿಯಲ್ಲಿ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡ್ಕೊಂಡಿರ್ತಾನೆ. ಕನಕಪುರ ಮತ್ತೆ ಬೆಂಗಳೂರಿನ ಬನಶಂಕರಿ ಎರಡೂ ಕಡೆ ಅಡ್ರೆಸ್ಗಳು ಕೂಡ ಆತನಿಂದ ಲಭ್ಯ ಆಗಿರುವಂತದ್ದು. ಆತ ಮೂಲತಃ ಕನಕಪುರದವನು, ಇಲ್ಲಿ ಬನಶಂಕರಿಯಲ್ಲಿ ವಾಸವಾಗಿರ್ತಾನೆ. ಕಳೆದ ಒಂದು ವಾರದಿಂದನೂ ಕೂಡ ಸಿಎಂಗೆ ಶಾಲ್ ಹಾಕ್ಬೇಕು ಅಂತ ವಿಧಾನಸೌಧದ ಸುತ್ತಮುತ್ತ ಆತ ಓಡಾಡ್ತಿದ್ದ ಅನ್ನೋದ್ರ ಬಗ್ಗೆನೂ ಕೂಡ ಆತ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಅಂದ್ರೆ ಬೇರೆ ಯಾವುದೇ ರೀತಿಯಾದಂತಹ ಉದ್ದೇಶವೂ ಕೂಡ ಇಲ್ಲ. ಹೀಗಿದ್ರು ಕೂಡ ಏನಾದ್ರೂ ಹೆಚ್ಚು ಕಮ್ಮಿ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಆತನ ಹಿನ್ನೆಲೆಯನ್ನ ಪೊಲೀಸರು ಕೆದಕ್ತಿರುವಂತದ್ದು. ಆತನ ಫೋನ್ ನಂಬರ್ ಅನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಅದರ ಒಂದು CDR ಅನ್ನು ಕೂಡ ತೆಗೆಸ್ತಾರೆ. ಅಂದ್ರೆ ಯಾರಾದ್ರೂ ಬೇರೆ ಯಾರಾದ್ರೂ ಈ ರೀತಿ ಅಹಿತಕರ ಘಟನೆಗೆ ಈತನಿಗೆ ಕುಮ್ಮಕ್ಕು ಕೊಟ್ಟು ಏನಾದ್ರು ಮಾಡಿಸಿದ್ರು ಅನ್ನೋ ಆಂಗಲ್ ಅಲ್ಲೂ ಕೂಡ ಇನ್ವೆಸ್ಟಿಗೇಷನ್ ಅನ್ನ ಪೊಲೀಸರು ನಡೆಸೇ ನಡೆಸ್ತಾರೆ. ಆದ್ರೆ ಈಗ ಸಿಕ್ಕಿರುವಂತಹ ಪ್ರಾಥಮಿಕ ಮಾಹಿತಿಯ ಪ್ರಕಾರ ಆತ ಸಿಎಂ ಮೇಲೆ ಅಗಾಧವಾದಂತಹ ಅಭಿಮಾನವನ್ನ ಇಟ್ಕೊಂಡಿದ್ದ, ಪ್ರೀತಿಯನ್ನ ಇಟ್ಕೊಂಡಿದ್ದ. ಹೀಗಾಗಿ ಅವ್ರಿಗೆ ಶಾಲನ್ನ ಹಾಕ್ಲೇಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಮಾಡ್ದ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗ್ತಿರುವಂತದ್ದು. ಇನ್ನೂ ಕೂಡ ಆತನನ್ನ ಹೆಚ್ಚಿನ ವಿಚಾರಣೆಗೆ ಒಳಪಡಿಸ್ತಾರೆ. ಆನಂತರ ಆತನನ್ನ ಮುಚ್ಚಳಕ್ಕೆ ಬರೆಸ್ಕೊಂಡು ಆತನನ್ನ ಬಿಟ್ಟು ಕಳಿಸುವಂತಹ ಕಾರ್ಯವೂ ಕೂಡ ಆಗಲಿದೆ. ಅರುಣ್.
Thank you Chetan ಎಲ್ಲ ಡೀಟೇಲ್ಸ್ಗೆ.
ಆಚರಣೆಯನ್ನು ಮಾಡಿರ್ತಕ್ಕಂಥ ನಿಮ್ಗಳಿಗೆ ಧನ್ಯವಾದಗಳನ್ನು ಹೇಳಿ, ಸ್ವತಂತ್ರ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ, ಪ್ರಜಾಪ್ರಭುತ್ವದ ಸಂಗ್ರಾಮದ ದಿನದಂದು ನಿಮ್ಮೆಲ್ಲರಿಗೂ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.